ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠೆಯ ಸಂಭ್ರಮದ ನಡುವೆ ಯುವ ಕವಿ ಕಡಂಬಾರು ಮೌನೇಶ ಆಚಾರ್ಯರ ಕರಸೇವೆಯಲ್ಲಿ ನಿರ್ಮಾಣವಾದ ಗಾಜಿನ ಕರಡಿಗೆಯೊಳಗೆ ಸ್ಥಾಪಿತ ಚಿಕ್ಕ Ram Mandira. ಕೋಟ್ಯಾಂತರ ಶ್ರೀರಾಮ ಭಕ್ತರ ಪ್ರಧಾನ ಮಂದಿರವಾದ ಇತಿಹಾಸ ಪ್ರಸಿದ್ಧ ಅಯೋಧ್ಯೆಯ ಶ್ರೀರಾಮ ಮಂದಿರ ಲೋಕಾರ್ಪಣೆ ಹಾಗೂ ಶ್ರೀರಾಮದೇವರ ಪ್ರತಿಷ್ಠಾ ಕಾರ್ಯಕ್ಕೆ ದೇಶದಾದ್ಯಂತ ಜನ ಸಂಭ್ರಮದಿಂದ ಹಾಗೂ ಕಾತರದಿಂದ ಎದುರು ನೋಡುತ್ತಿರುವ ವೇಳೆ ಹಲವೆಡೆ ವಿವಿಧ ರೀತಿಗಳಲ್ಲಿ ಶ್ರೀರಾಮನ ಭಾವಚಿತ್ರಗಳ ಅಲಂಕಾರ, ಫ್ಲೆಕ್ಸ್, ಬ್ಯಾನರ್ಗಳನ್ನು ಅಳವಡಿಸಿ ಸಂಭ್ರಮಿಸಿ ಶ್ರೀರಾಮನ ಮೇಲಿರುವ ಭಕ್ತಿಯನ್ನು ಸಾರುತ್ತಿದ್ದಾರೆ.
ನನ್ನ ಹೆಸರು ಮೌನೇಶ್ ಆಚಾರ್ಯ ಕಡಂಬಾರು.
ಎಂತ ಉದ್ಯೋಗ ಮಾಡೋದು?
ಉದ್ಯೋಗ ಚಿನ್ನದ ಕೆಲಸ.
ಎಲ್ಲಿ?
ಶ್ರೀ ಮದನಂತೇಶ್ವರ ದೇವಸ್ಥಾನದ ಹತ್ತಿರ ಚಿಕ್ಕದಾಗಿ ಒಂದು ಚಿಕ್ಕ ಅಂಗಡಿ ಇಟ್ಟಿದ್ದೆ, ಓಂಕಾರ ಜ್ಯುವೆಲರಿ ಅಂತ.
ಎಷ್ಟು ವರ್ಷ?
ಅದು ನಮ್ಮ ಹಿರಿಯವರೆಲ್ಲ ಮಾಡ್ತಾ ಬಂದದ್ದು. ಸಾಧಾರಣ 40 ವರ್ಷ ಕಳೀತು. ಈಗ ಹಿರಿಯವರ ನಂತರ ನಾನು ಮುಂದುವರಿಸ್ತಾ ಇದ್ದೇನೆ. ಬೆಳ್ಳಿಯ ಹರಕೆ ಸಾಮಾನುಗಳು ಇಂಥದ್ದು ಮತ್ತು ಚಿನ್ನದ ಇಂಥದ್ದು ಇತ್ಯಾದಿಗಳನ್ನು ಆರ್ಡರ್ ಕೊಟ್ಟರೆ ಮಾಡಿಸಿಕೊಡುವ ನನ್ನ ವೃತ್ತಿ.
ಅಲ್ಲದೆ ಈ ಕವಿಯಾಗಿದ್ದೀರಲ್ಲ?
ಒಂದು ಯುವ ಕವಿಯಾಗಿದ್ದೇನೆ. ಸಾಧಾರಣ ಒಂದು 2000 3000 ಚುಟುಕು ಹನಿಗವನಗಳನ್ನು ಬರೆದಿರುತ್ತೇನೆ. ಕೆಲವು ರಾಜ್ಯ ಮಟ್ಟದ ಕವಿಗಳ ಕವಿಗೋಷ್ಠಿಗಳಲ್ಲೂ ಮತ್ತು ಕೆಲವು ನಮ್ಮ ಊರಿನ ಕೆಲವು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿದ್ದೇನೆ.
ಅದೇ ರೀತಿ ಈ ವರ್ಷ ನೀವೇನಾದರೂ ಒಂದು ವಿಶೇಷವಾದ ಒಂದು ಸಾಧನೆ ಮಾಡಿದಿರಿ ಅಂತ ಸುದ್ದಿ ಉಂಟು.
ಅಂದರೆ ಅದು ನಾನು ಈ ಅಗರಬತ್ತಿಯನ್ನು ಉಪಯೋಗಿಸಿ, ಅಂದರೆ ಉರಿದು ಉರಿ ಉರಿದು ಉಳಿದೋಗಿರೋ ಅಗರಬತ್ತಿ, ಬಿಸಾಡುವಂಥ ಅಗರಬತ್ತಿಯ ಆ ಕಡೆ ಇದೆ ಅಲ್ಲ, ಅದರಿಂದ ಒಂದು ಕಲಾಕೃತಿ ಮಾಡಿದ್ದೇನೆ. ಅಂದರೆ ನಮ್ಮ ಶಿಲಾನ್ಯಾಸ ಟೈಮಿಗೆ ಒಂದು ಅಯೋಧ್ಯೆ ರಾಮ ಮಂದಿರ ಮಾಡಿದ್ದೆ, ಸ್ವಲ್ಪ ದೊಡ್ಡದು. ಈ ಸಲ ಒಂದು ಚಿಕ್ಕದಾಗಿ ಒಂದು ಬಾಟ್ಲಿಯೊಳಗೆ ಒಂದು 20 ಗಡ್ಡಿ ಉಪಯೋಗಿಸಿ ಅತಿ ಚಿಕ್ಕದಾದ ಒಂದು ಅಯೋಧ್ಯೆ ರಾಮ ಮಂದಿರವನ್ನು ಸೃಷ್ಟಿ ಮಾಡಿದ್ದೇನೆ.
ಎಷ್ಟು ದಿವಸ ಆಗಿದೆ ಮಾಡಲಿಕ್ಕೆ?
ಇದು ಮಾಡಲಿಕ್ಕೆ ಒಂದು 2 ವಾರ ಆಗಿದೆ. ಅಂದರೆ ಇಂಥದನ್ನು ಇದರ ಒಳಗೆ ನಿಲ್ಲಿಸಬೇಕಾದ್ರೆ ಒಂದು 3 ಸೆಟ್ ಮಾಡಿದ್ದೇನೆ. ಅದು ಸೆಟ್ ಆಗದಾಗ ಚೇಂಜ್ ಚೇಂಜ್ ಮಾಡಿ ಮೂರನೇ ಇದರಲ್ಲಿ ಫಲ ಸಿಕ್ಕಿತು.
ಅದು ಎಷ್ಟು ಗಡ್ಡಿ ಉಂಟು ಅದರಲ್ಲಿ ಈಗ?
ಸಾಧಾರಣ ಒಂದು 20 ಗಡ್ಡಿ ಇರ್ಬೋದು.
ಅದೀಗ ಬಾಟ್ಲಿ ಯಾವುದು?
ಬಾಟ್ಲಿ ಅದೊಂದು ಗಿಫ್ಟ್ ಬಾಟ್ಲಿ, ಅದು ಚಿಕ್ಕ ಬಾಟ್ಲಿ ಅಷ್ಟೇ.
ಒಂದು ಅಂದಾಜು ಎಷ್ಟು ಸೆಂಟಿಮೀಟರ್ ಇರ್ಬೋದು ಆ ಬಾಟ್ಲಿ ಅದು?
ಅದು 3 ಇಂಚಿ ಉದ್ದ.
ಅಗಲ?
ಅಗಲ ಇದರ ಒಳಗಡೆ ಒಂದು 1 ಇಂಚಿ ಬರ್ಬೋದು ಅಷ್ಟೇ.
ಹಾಗಾದ್ರೆ ಈಗ ಅಯೋಧ್ಯೆ ಅದು ಎಷ್ಟು ಉದ್ದ ದೊಡ್ಡದು ಇರ್ಬೋದು ಈಗ ಅಯೋಧ್ಯೆ?
ಅದೊಂದು 3 ಇಂಚು 2 ಇಂಚು ಉಂಟು.
ಅಗಲ?
ಅಗಲ ಒಂದು ಅರ್ಧ ಇಂಚು, ಕಾಲು ಇಂಚು ಅಷ್ಟೇ.
ಒಟ್ಟು 20 ಕಡ್ಡಿ ಬಳಸಿಕೊಂಡು ನೀವು ಅದನ್ನು ಮಾಡಿದ?
ಹೌದೌದು.
ಎಷ್ಟು ದಿವಸ ಬೇಕಾಯ್ತು ನಿಮಗೆ ಅದು ಮಾಡಲಿಕ್ಕೆ?
ಅದೇ ಒಂದು ವಾರದೊಳಗೆ.
ಒಂದು ವಾರದೊಳಗೆ. ಈಗ ಇದನ್ನು ನೀವು ಎಲ್ಲಿ ಇಡ್ತೀರಿ ತಗೊಂಡೋಗಿ?
ಇದೆಲ್ಲಿಲ್ಲ, ನನ್ನ ಕೈಯಲ್ಲೇ ಉಂಟು. ನನ್ನ ಹತ್ರ ಕೆಲವು ಈ ಅಗರಬತ್ತಿಗಳಲ್ಲಿ ಮಾಡಿದಂಥ ಐಟಮ್ಗಳೆಲ್ಲ ಇವೆ. ಈ ಶಬರಿಮಲೆ, ಅಯೋಧ್ಯೆ ರಾಮ ಮಂದಿರ, ಮತ್ತು ಲಾಲ್ಕಿ, ಮತ್ತು ಮಂಜೇಶ್ವರ ಬ್ರಹ್ಮರಥ ಇತ್ಯಾದಿ ಕೆಲವು. ಮತ್ತು ಈ ಕಡ್ಡಿಗಳನ್ನು ಉಪಯೋಗಿಸಿ ನಾನು ಬಿಸಾಡುವ ಟೈಮಿಗೆ ಒಂದು ನನಗೆ ಒಳ್ಳೆಯದಂದರೆ ಕಾರ್ಡ್ಗಳಲ್ಲಿ ಅಂಟಿಸಿ ಕಲಾಕೃತಿಯನ್ನು ಮಾಡುವ ಐಡಿಯಾ ಬಂತು, ಅದನ್ನು ಮಾಡಿದೆ. ಮತ್ತು ಅದರ ನಂತರ ಈ ಥರ ಮಾಡುವ ಅಂತೇಳಿ ಅಯೋಧ್ಯೆ ಮಂದಿರ ಹೀಗೆ ಮಾಡಿದೆ. ಈ ಸರ್ತಿ ಇದನ್ನು ನಾನು ಮಾಡಿದ್ದೇನೆ.
ನೀವು ಅವತ್ತೊಂದು ಬೆಂಕಿ ಕಡ್ಡಿಯಲ್ಲಿ, ಸಾರಿ, ಇದು ಕಡ್ಡಿಯನ್ನು ಮಾಡಿದಿರಲ್ಲ ಅಯೋಧ್ಯೆದು ಶಿಲಾನ್ಯಾಸ ಸಮಯದಲ್ಲಿ, ಅದು ಎಷ್ಟು ಕಡ್ಡಿಯನ್ನು ಬಳಸಿದ್ದೀರ ಅದಕ್ಕೆ?
ಹ್ಞೂ ಹ್ಞೂ ಅದರಲ್ಲೊಂದು 2,000 ಗಡ್ಡಿ ಇರ್ಬೋದು. ಸಾಧಾರಣ 4 ಇಂಚು ಎತ್ತರ, 4 ಇಂಚು ಅಗಲ, ಉದ್ದ, ಅಗಲ ಒಂದು 2 ಇಂಚು.
ಈಗ ಇದು ನಿಮಗೆ ಮಾಡಲಿಕ್ಕೆ ಪ್ರೇರಣೆ ಅಂತ?
ಪ್ರೇರಣೆ ಏನಿಲ್ಲ, ಈ ಕಡ್ಡಿಗಳನ್ನು ಬಿಸಾಡುವ ಐಡಿಯಾ, ಬಿಸಾಡುವ ನೋಡುವಾಗ ಇದರಲ್ಲಿ ಹೀಗೆ ಮಾಡಿದರೆ ಏನು ಅಂತೇಳಿ ಒಂದು ನನ್ನ ಮೈಂಡಿಗೆ ಹೊಳೆಯಿತು. ಆದ ಕಾರಣ ಮಾಡಿದೆ. ಎಲ್ಲ ಒಂದು ವ್ಯತ್ಯಾಸವಾಗಿರಬೇಕಂತ, ಎಲ್ಲರಂತೆ ಅಲ್ಲ.
ಈಗ ನಿಮಗೆ ಇದು ಮಾಡಿದ್ದಕ್ಕೆ ನಿಮಗೆ ಯಾರಾದರೂ ಇದು ಪ್ರೇರಣೆ, ಇದು ಯಾರಾದರೂ ನಿಮಗೆ ಇದು ಬೆಂಬಲ ನೀಡಿದಾರಾ?
ಬೆಂಬಲ ಅಂದರೆ ಇದನ್ನು ಮಾಡಿ ನಾನು ಇದು ಮಾಡಲಿಲ್ಲ, ವೈರಲ್ ಯಾವುದು ಮಾಡಲಿಲ್ಲ. ಇವತ್ತೇ ನಮ್ಮ ಭ್ರಮರಿ ಭಕ್ತಿ ಚಾನಲ್ನವರು ಒಂದು ನನ್ನ ಸಂದರ್ಶನ ತಗೊಂಡಿದ್ದಾರೆ.
ಏನು ಮುಂದೆ ಎಂತ ಮಾಡಿದ್ರಿ?
ಮುಂದೆ ನೋಡೋಕೆ ಏನಾದ್ರು ಒಂದು ಹೊಸ ಹೊಸ ಐಡಿಯಾ ಸಿಕ್ಕಿದರೆ ಮಾಡಬೇಕಂತ ಹೇಳಿದ್ದೇನೆ.
ನೀವು ಅಯೋಧ್ಯೆಗೆ ಹೋಗಿದ್ದೀರಾ?
ಅಯೋಧ್ಯೆ ಹೋಗಲಿಲ್ಲ,
ಹೋಗುವಂಥ ಒಂದು ಆಸೆ, ನಿರೀಕ್ಷೆ?
ನೋಡುವ ದೇವರ ಇಚ್ಛೆ, ಶ್ರೀರಾಮನ ಇಚ್ಛೆ. ಅಯೋಧ್ಯೆ ಶಿಲೆಯನ್ನಿಟ್ಟು ನಾವು ಮನೆ ಮನೆಗಳಿಗೆಲ್ಲ ಹೋಗಿದ್ದೇವೆ ನಮ್ಮ ಚಿಕ್ಕಪ್ಪನ ಜೊತೆ.
ಅವರು ಅಯೋಧ್ಯೆಗೆ ಹೋಗಿದ್ದಾರಾ?
ಇಲ್ಲ, ಅಯೋಧ್ಯೆ ಹೋಗಲಿಲ್ಲ ಅವರು.
ಅದು ಯಾವ ಸಮಯದಲ್ಲಿ?
ಸಾಧಾರಣ ಅದೇ ರಾಮಶಿಲೆಯ ಸಮಯದಲ್ಲಿ ಒಂದು ಸಾಧಾರಣ 85ರ ಮೇಲೆ ಅದೇ ಶಿಲಾನ್ಯಾಸ, ಆ ಶಿಲೆಯ ಒಂದು ಇದು ಪೂಜೆ ಇತ್ತಲ್ಲ ಮನೆ ಮನೆಗೆ. ಸಾಧಾರಣ ನಾನು 6, 7, 8, 9 ಹೀಗೆ ಇದಲ್ಲೇನೋ ಇದ್ದೆ ಚಿಕ್ಕ ಪ್ರಾಯ ತರಗತಿ.
ತರಗತಿಯಲ್ಲಿ ಕಲಿಯುವಾಗ.
ಸಂದೇಶ ಏನಂದರೆ, ನಮಗೊಂದು ಇದು ಸಂತಸದ ವಿಷಯ. 500 ವರ್ಷಗಳ ಕನಸಿನ ಕೂಸಿನಾಗಿದೆ ಬಾಲರಾಮನೊಂದು ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠೆ ಆಗೋದೊಂದು ಎಲ್ಲರಿಗೆ ಸಂತೋಷದ ವಿಷಯ.